ಇದು ಇನ್ನು ನಮ್ಮ ಹಸ್ಬೆಂಡ್ದು ತೊಗೊಂಡಿಲ್ಲ. ಇಲ್ಲಿ ನಂದು ಮತ್ತು ಮೋಕ್ಷಿದು ಇಬ್ರದ್ದಿದೆ. ಸೊ ಇಷ್ಟು ಪ್ಯಾಕ್ ಮಾಡಬೇಕು.
Hi friends, welcome back to my YouTube channel Manavi Umesh Kannada vlogs. ನಾನು ಊರಿಗೆ ಹೋಗ್ತಾ ಇದ್ದೀನಿ ಅಮ್ಮ ಮನೆಗೆ. ಯಾಕಂದರೆ ಇವಾಗ ಸಮ್ಮರ್ ಹಾಲಿಡೇಸ್ ಇರುತ್ತಲ್ವ, ಸೊ ಅದಕ್ಕೋಸ್ಕರ ನನ್ನ ತಂಗಿ ತಂಗಿ ಮಕ್ಕಳೆಲ್ಲ ಊರಿಗೆ ಬಂದಿದ್ದಾರೆ. ಅದಕ್ಕೋಸ್ಕರ ನಾನು ಮತ್ತು ಮೋಕ್ಷಿ ಇಬ್ಬರು ಹೋಗ್ತಾ ಇದ್ದೀವಿ ಊರಿಗೆ. ಒಂದೂವರೆ ತಿಂಗಳಿಗೆ ಒಂದೂವರೆ ತಿಂಗಳು ಇರೋಣ ಅಂತ ಹೋಗ್ತಾಯಿದ್ದೀವಿ. ಸೊ ಅದಕ್ಕೋಸ್ಕರನೇ ಫುಲ್ ಪ್ಯಾಕಿಂಗ್ ನಡೀತಾ ಇದೆ. ಒಂದೂವರೆ ತಿಂಗಳು ಊರಿಗೆ ಹೋಗ್ತೀವಿ ಅಂದರೆ ಎಷ್ಟು ಪ್ಯಾಕ್ ಮಾಡೋ ಕೆಲಸ ಇರುತ್ತೆ ಗೊತ್ತಾ? ಮೋಕ್ಷಿದು ಫಸ್ಟು ಪ್ಯಾಕ್ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ಮೋಕ್ಷಿ ಬಟ್ಟೆನ ಎತ್ಕೊಂಡಿದ್ದೀನಿ. ಮೊಗ್ ಮೊದಲೇ ತೆಗೆದು ಇಟ್ಕೊಂಡಿದ್ದೆ, ಬ್ಯಾಗ್ ಒಳಗೆ ಇಟ್ಕೊಂಡ್ರೆ ಆಗುತ್ತೆ ಅಂತ ಫಸ್ಟೇ ತೆಗೆದಿಟ್ಕೊಂಡಿದ್ದೆ. ಶರ್ಟು, ಪ್ಯಾಂಟು, ಇನ್ನು ಡೈಲಿ ಯೂಸ್ಗೆ. ಇನ್ನು ಊರಿಗೆ ಹೋದ್ವಿ ಅಂತ ಅಂದರೆ ಅಲ್ಲಿ ಇಲ್ಲಿ ಹೋಗೋದಿದ್ದೇ ಇರುತ್ತೆ. ಸೊ ಅದಕ್ಕೋಸ್ಕರ ಸ್ವಲ್ಪ ಚೆನ್ನಾಗಿರೋ ಬಟ್ಟೆಗಳು ಎಲ್ಲ ಎತ್ಕೊಂಡು ಪ್ಯಾಕ್ ಮಾಡ್ಕೋತಾ ಇದ್ದೀನಿ. ನಮ್ಮ ಮನೆಯವ್ರು ಬರ್ತಾಯಿಲ್ಲ, ನಾನು ಮೋಕ್ಷಿ ಇಬ್ಬರೇ ಹೋಗ್ತಾ ಇರೋದು. ಇನ್ನು ಟ್ರೈಪೋಡ್ ಅಂತೂ ತಗೊಳ್ಳೇಬೇಕು. ಸಾರಿ, ಟ್ರೈಪೋಡ್ ಅಲ್ಲ, ಸೆಲ್ಫಿ ಸ್ಟಿಕ್. ಯಾಕಂದರೆ ಯೂಟ್ಯೂಬ್ ಮಾಡ್ತಿದ್ದೀವಿ ಅಂತ ಅಂದಮೇಲೆ ವೀಡಿಯೋ ರೆಕಾರ್ಡ್ ಮಾಡೋಕ್ಕೆಲ್ಲ ಬೇಕೇ ಬೇಕಲ್ವಾ? ಸೊ ಅದಕ್ಕೋಸ್ಕರ ಅದನ್ನು ಇಟ್ಕೊಂಡೆ.
ಮೋಕ್ಷಿದು ಬ್ಯಾಗ್ ರೆಡಿ. ಇನ್ನು ಹೋಗ್ಬೇಕಾದ್ರೆ ಇದ್ರ ಜೊತೆಗೆ ಒಂದು ವಾಟರ್ ಬಾಟ್ಲು, ಆಮೇಲೆ ಹೇಳ್ತೀನಿ ಆಯಿತಾ, ನೆಕ್ಸ್ಟ್ ಏನೆಲ್ಲ ಏನಾದರೂ ತಗೊಂಡ್ರೆ ಹೇಳ್ತೀನಿ. ಇದು ಮೋಕ್ಷಿದು ಕ್ಲಿಯರ್.
ಮೋಕ್ಷಿದೆಲ್ಲ ಪ್ಯಾಕ್ ಆಯಿತು. ಇವಾಗ ನಂದು, ನಾನು ಅಷ್ಟೇ ಊರಿಗೆ ಹೋಗ್ತಿದ್ದೀನಿ ಅಂತ ಹೇಳ್ಬಿಟ್ಟು ಸ್ವಲ್ಪ ಶಾಪಿಂಗು ಸಹ ಮಾಡಿದ್ದೆ. ಎಲ್ಲನೂ ಜೋಡಿಸ್ಕೊತಾ ಇದ್ದೀನಿ. ಫಸ್ಟೇ ಮಾತಾಡಿದ್ದೆ ಅದನ್ನೇ ಹಾಕೋಣ ಅಂತ ಹೇಳ್ಬಿಟ್ಟು, ಬಟ್ ವಾಯ್ಸು ತುಂಬ ಅಂದರೆ ತುಂಬ ಕಮ್ಮಿ ಬಂತು. ಸೊ ಅದಕ್ಕೋಸ್ಕರನೇ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಎರಡು ಸೀರೆಗಳು ಸಹ ತಗೊಂಡಿದ್ದೀನಿ, ಬಟ್ ಅದು ಮದುವೆ ಇದೆ, ನಮ್ಮ ದೊಡ್ಡಪ್ಪನ ಮಗನ ಮದುವೆ ಇದೆ. ಸೊ ಅದಕ್ಕೋಸ್ಕರ ಬ್ಲೌಸ್ ಸ್ಟಿಚ್ ಮಾಡಿಸ್ಬೇಕಿತ್ತು. ಸೊ ಅದಕ್ಕೋಸ್ಕರನೇ ಊರಲ್ಲೇ ಮಾಡಿಸಿದ್ರಾಯ್ತು ಅಂತ ಅಂದ್ಬಿಟ್ಟು ಎರಡು ಸೀರೆನ ಎತ್ಕೊಂಡಿದ್ದೀನಿ. ಆ ಸೀರೆನ ನಾನು ನನ್ನ ತಂಗಿ ಮನೆಗೆ ಹೋಗಿದ್ನಲ್ಲ, ಸೊ ಅಲ್ಲಿ ತೊಗೊಂಡು ಬಂದಿದ್ದು. ತುಂಬ ಕಮ್ಮಿ ಪ್ರೈಸಿಗೆ ಒಳ್ಳೆ ಸೀರೆಗಳು ಸಿಕ್ಕಿದ್ವು ಎರಡು. ಎರಡು ಲೆಗ್ಗಿನ್ಸು ಸಹ ಇವಾಗ ಹೊಸ್ದಾಗಿ ಪರ್ಚೇಸ್ ಮಾಡಿದ್ದು.
ಊರಿಗೆ ಹೋಗ್ತಿದ್ವಿ ಅಂತಂದಮೇಲೆ ಎಕ್ಸ್ಟ್ರಾ ಶಾಪಿಂಗ್ ಮಾಡಿರ್ಲೇಬೇಕಲ್ವಾ?
ಅದಕ್ಕೆ ಟೂ ಫಿಫ್ಟಿ ಟೂ ಫಿಫ್ಟಿ ಏನೋ ಪೇ ಮಾಡಿದೆ ಅನಿಸುತ್ತೆ.
ಸೊ ಎರಡು ಲೆಗ್ಗಿನ್ಸ್ ಆ್ಯಂಕಲ್ ಕಟ್ಟು,
ಆ್ಯಂಕಲ್ ಕಟ್ಟು ತುಂಬ ಅಂದರೆ ತುಂಬ ಚೆನ್ನಾಗಿದ್ದಾವೆ.
ಇದು ನಿಮಗೆ ಟೂ ಹಂಡ್ರೆಡ್ ಟೂ ಹಂಡ್ರೆಡ್.
ನನಗೆ ಈ ಚೂಡಿದಾರ ಈ ಥರ ಎಲ್ಲ ಹಾಕ್ಕೊಳ್ಳೋದ್ಕಿಂತ ಈ ಥರ ಫ್ರಾಕ್ ಟೈಪ್ ಹಾಕ್ಕೊಳ್ಳೋಕ್ಕೆ ತುಂಬ ಇಷ್ಟ ಆಗುತ್ತೆ. ಸೊ ಊರಿಗೆ ಹೋಗ್ತಿದ್ದೀನಿ ಅಂತಲೇ ಇದನ್ನು ಅಷ್ಟೇ ಇವಾಗ ಪರ್ಚೇಸ್ ಮಾಡಿದ್ದು. ಇದಕ್ಕೆ I think five hundred pay ಮಾಡಿದೆ ಅನಿಸುತ್ತೆ.
ಹತ್ರ ಇರೋ ಡ್ರೆಸ್ಗಳೆಲ್ಲ ಒಂದಿನ ಮಾಡ್ತೀನಿ, ಓಕೆನಾ? ಇವಾಗ ಟೈಮ್ ಆಗ್ಬಿಡುತ್ತೆ, ಸೊ ಪ್ಯಾಕ್ ಮಾಡ್ಕೊತೀನಿ. ಯಾವತ್ತಾದರೂ ಒಂದಿನ ತೋರಿಸ್ತೀನಿ. ನನಗೆ ಕಮೆಂಟ್ ಮಾಡಿ, ಏನಾದರೂ ಡ್ರೆಸ್ ಕಲೆಕ್ಷನ್ ತೋರಿಸ್ಬೇಕು ಅಂತ ಅಂದರೆ ಕಮೆಂಟ್ ಮಾಡಿ, ನಾನು ಪಕ್ಕಾ ವೀಡಿಯೋ ಮಾಡ್ತೀನಿ. ಕೆಲವು ಸ್ವಲ್ಪ ಮಾಡ್ರನ್ನಾಗಿ ತೊಗೊಂಡಿದ್ದೀನಿ. ಇದು ಅಷ್ಟೇ, ಇವೆಲ್ಲ ಸ್ವಲ್ಪ ಮಾಡ್ರನ್ನಾಗಿ ತೊಗೊಂಡಿದ್ದೀನಿ. ಯಾಕಂದರೆ ಇವಾಗ ವೀಡಿಯೋ ಮಾಡಬೇಕಾದ್ರೆಲ್ಲ ಸೊ ಬೇಕೇ ಬೇಕಲ್ವಾ, ಸೊ ಅದಕ್ಕೋಸ್ಕರ. ಇದೊಂದು ಹೊಸ ಬಟ್ಟೆ, ಬಟ್ ಎಂತ ಗೊತ್ತಾ, ನನ್ನ ತಂಗಿ ಒಂದ್ಸಲ ವೇರ್ ಮಾಡಿಬಿಟ್ಟಿದ್ದಾಳೆ, ವೇರ್ ಮಾಡಿ ವಾಶ್ ಮಾಡಿದ್ದಾಳೆ. ಸೊ ಇದಾದಂಗಾಗಿದೆ, ಐರನ್ ಮಾಡಿ ಹಾಕೊಂತೀನಿ. ಇದು ಅಷ್ಟೇ ಹೊಸ ಬಟ್ಟೆ. ಆಲ್ಮೋಸ್ಟ್ ಊರಿಗೆ ಹೋಗ್ಬೇಕು ಹೋಗ್ಬೇಕು ಅಂತಾನೆ ಒಂದು ಒಂದು ಏಳೆಂಟು ಜೊತೆ ಹೊಸ ಬಟ್ಟೆಗಳನ್ನ ತಗೊಂಡಿದ್ದೀನಿ. ವೇರ್ ಮಾಡಿದಾಗ ತೋರಿಸ್ತೀನಿ, ಓಕೆನಾ? ಇನ್ನು ಇದು ಸ್ಕರ್ಟ್, ಸ್ಕರ್ಟ್ ಇರಲಿ ಅಂತ ತಗೊಂಡಿದ್ದೀನಿ. ನೋಡುವ, ಹೆಣ್ಮಕ್ಳಿಗೆ ಎಷ್ಟು ಬಟ್ಟೆ ಇದ್ರೂ ಸಾಕಾಗಲ್ಲ. ಅಂದರೆ ಒಂದ್ಸಲ ಹಾಕಿ ಒಂದ್ಸಲ ಫೋಟೋ ಬಂತು ಅಂತ ಅಂದಮೇಲೆ, ಮೊಬೈಲಲ್ಲಿ ಒಂದು ಫೋಟೋ ಕ್ಲಿಕ್ ಆಯಿತು ಅಂದರೆ ಇನ್ನು ಬಟ್ಟೆ ಹಾಕೋಕ್ಕೇ ಇಷ್ಟ ಆಗಲ್ಲ, ಬೇರೆ ಬೇಕು ಅನ್ಸುತ್ತೆ. ಇನ್ನು ಒಂದು ಮೂರು ಜೊತೆ ಡ್ರೆಸ್ಗಳನ್ನ ತಗೊಂಡಿದ್ದೀನಿ. ಅಂದರೆ ಕುರ್ತಾ ಸೆಟ್ ಅಂತಲ್ಲ, ಈ ಮೂರು ಜೊತೆ ಡ್ರೆಸ್ಗಳನ್ನ ತಗೊಂಡಿದ್ದೀನಿ. ಯಾಕಂದರೆ ಊರಿಗೆ ಹೋದ್ಮೇಲೆ ನಾವು ಮನೆ ದೇವ್ರುಗಳಿಗೆ ಹೋಗಿಲ್ಲ ಆಯಿತಾ. ಈ ಸಲ ಅನ್ಕೊಂಡಿದ್ದೀವಿ ಫುಲ್ ಮನೆ ದೇವ್ರ ದರ್ಶನ ಮಾಡಬೇಕು ಅಂತ. ಇನ್ನೊಂದು ಫ್ರೆಂಡ್ಸ್, ನಾನು ಊರಿಗೆ ಹೋದ್ಮೇಲೆ ಆಲ್ಮೋಸ್ಟ್ ವೀಡಿಯೋನ ಅಪ್ಲೋಡ್ ಮಾಡ್ತಾ ಇರ್ತೀನಿ. Day by day by day day by day ವೀಡಿಯೋನ ಅಪ್ಲೋಡ್ ಮಾಡ್ತೀನಿ. ಸೊ ದಯವಿಟ್ಟು ಎಲ್ಲರೂ ವೀಡಿಯೋನ ಸ್ಕಿಪ್ ಮಾಡದೆ ಪೂರ್ತಿ ವೀಡಿಯೋನ ನೋಡಿ ನನಗೆ ಸಪೋರ್ಟ್ ಮಾಡಿ, ಓಕೆನಾ? ಮೂರು ಜೊತೆ ಡ್ರೆಸ್ಗಳನ್ನ ತಗೊಂತೀನಿ. ಇದು ದೇವಸ್ಥಾನಕ್ಕೆ ಮತ್ತು ನಮ್ಮ ದೊಡ್ಡಮ್ಮ ಮನೆಗೆಲ್ಲ ಹೋಗೋ ಪ್ಲಾನ್.
ಅದೇನು ಗೊತ್ತಾ, ನಾನು ತಗೊಂಡಿರೋ ಬಟ್ಟೆ ಆ ಬ್ಯಾಗಿಗೆ ಇಡಿಸ್ಲೇ ಇಲ್ಲ. ಸೊ ಅದಕ್ಕೋಸ್ಕರ ಇನ್ನೊಂದು ಬ್ಯಾಗಿಗೆ ಹಾಕೊಂಡ್ರಾಯ್ತು ಅಂತ ಅಂದ್ಬಿಟ್ಟು ಮತ್ತೆ ಎಲ್ಲ ತೆಗೆದೆ. ಈ ಬ್ಯಾಗ್ ತೊಗೊಂಡಿದ್ದೀನಿ, ಈ ಬ್ಯಾಗಿಗೆ ಇಡಿಸುತ್ತೆ. ತೆಗೆಯೋದು ಹಾಕೋದು ತೆಗೆಯೋದು ಹಾಕೋದು, ಯಪ್ಪಾ ಪ್ಯಾಕ್ ಮಾಡೋದು ಅಂದ್ರೇ ಎಷ್ಟು ಕಷ್ಟ ಗೊತ್ತಾ. ಹೇಳ್ತಾರೆ ಅದೇನು ಕಬೋರ್ಡಲ್ಲಿರೋದು ತೆಗ್ದು ಹಾಕ್ಕೊಳ್ಳೋದು ಅಂತ, ಯಾವುದ್ಯಾವುದು ಅಂತ ಸೆಲೆಕ್ಟ್ ಮಾಡೋದಿರುತ್ತಲ್ಲ ಅದೇ ಕಷ್ಟ. ಇನ್ನು ಇದು ಸ್ಟೋರೇಜ್ ಬ್ಯಾಗು. ನಮ್ಮ ಊರಲ್ಲಿ ಒಂದೇ ಬೀರು ಇರೋದು, ಸೊ ನಮ್ಮದೆಲ್ಲ ಬಟ್ಟೆ ಇಟ್ಕೊಳ್ಳೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಈ ಥರದ್ದೊಂದು ಎರಡು ಬ್ಯಾಗುಗಳನ್ನ ತೊಗೊಂಡಿದ್ದೀನಿ. ಬಟ್ಟೆಗಳನ್ನ ಇಟ್ಕೊಂಡ್ರೆ ಆಗುತ್ತೆ ಮೋಕ್ಷಿದೆಲ್ಲ ಅಂತ ಹೇಳ್ಬಿಟ್ಟು. ಕ್ವಾಲಿಟಿ ವೈಸು ತುಂಬ ಚೆನ್ನಾಗಿದೆ ಅದು, ಜಿಪ್ ಬಂದಿದೆ, ಚೆನ್ನಾಗಿ ಬಂದಿದೆ ಅದು. ಆನ್ಲೈನಲ್ಲಿ ಪರ್ಚೇಸ್ ಮಾಡಿದ್ದು ನಾನು.
ಬಳೆಗಳನ್ನ ತೊಗೊಂಡಿದ್ದೀನಿ. ಇನ್ನು ಇದಕ್ಕೆ ಕ್ರೀಮು, ನಂದು ಕ್ರೀಮು ಆ್ಯಂಡ್ ಮೋಕ್ಷಿದು ಕ್ರೀಮು, ಪೌಡ್ರು ಎಲ್ಲ ಇದನ್ನು ಇದ್ರಲ್ಲಿ ಹಾಕ್ಕೊತೀನಿ. ಮೋಕ್ಷಿಗೆ ಫುಲ್ ಖುಷಿ, ನಮ್ಮಮ್ಮ ಮನೆಗೆ ಹೋಗ್ತಿದ್ದೀವಿ ಅಂತ.
ಏನು ಮೋಕ್ಷ ಅದು?
ಏನು ತಗೊಳಗ್ತಿರೋದು ನೀನು? ಯಾಕೆ ಟೆಂಟಸ್ಸು?
ನಮ್ಮಮ್ಮ ನಮ್ಮ ಅಲ್ಲಿ ಊಟ ಮಾಡಕ್ಕೆ.
ಅಮ್ಮಮ್ಮ ಮನೇಲಿ ಊಟ ಮಾಡೋಕ್ಕ? ಯಾಕೆ ನಿಮ್ಮ ಅಮ್ಮಮ್ಮ ಮನೇಲಿ ಮನೆ ಇಲ್ವಾ? ಎಲ್ಲಿ ಊಟ ಮಾಡೋಕ್ಕೆ? ಟೆಂಟ್ ಹೌಸಲ್ಲಿ. ಚೇಂಜ್ ಹೋಗಿ ಬರೋದಾ? ನಾವು ಹೋಗ್ತಿದ್ದೀವಿ ಅಂತ ನಾವು ಹೋಗ್ತಿದ್ದೀವಿ ಅಂತ ಉಮೇಶ್ ಅವ್ರಿಗೆ ಫುಲ್ ಅಳು. ನಿಜ ಅಳ್ತಾವ್ರೆ ಗೈಸ್, ನಿಜ ನಿಜ. ಈಗ ಡೌ ಮಾಡ್ತಿರೋದು, ಇವಾಗ ಡೌ ಮಾಡ್ತಿರೋದು ನಿಜ. ನಾವಿಲ್ಲ ಅಂತ ಜಾಸ್ತಿ ಪಾರ್ಟಿ ಗಿಟಿ ಎಲ್ಲ ಮಾಡಬೇಡಿ, ಗೊತ್ತಾಯ್ತಾ ಅಲ್ವಾ ಮೋಕ್ಷಿ? ಹ್ಞೂ, ಹೋಟ್ಲಲ್ಲಿ ಜಾಸ್ತಿ ಊಟ ತಿಂಡಿ ತಿನ್ಬೇಡಿ, ಆದಷ್ಟು ಮನೆ ಊಟ ತಿನ್ನಿ ಆ್ಯಂಡ್ ಮನೆ ಕೇರ್ಫುಲ್ಲಾಗಿ ನೋಡ್ಕೊಳ್ಳಿ. ಹೇಳು ಮೋಕ್ಷಿ, ಅಪ್ಪಂಗೆ ಹುಷಾರು ಅಪ್ಪ ಅಂತ.
ಊಟಲಪ್ಪ.
ಹೋಗಿ ಅಪ್ಪಂಗೊಂದು ಹಗ್ ಕೊಟ್ಟು ಒಪ್ಪಿ ಕೊಟ್ಟು ಬಾ. ಎಲ್ಲ ರೆಡಿ ಇದೆ. ಮೋಕ್ಷಿ ಟೆಂಟ್ ಹೌಸು ತಗೊಂಡಿದ್ದಾನೆ. ಮನೇಲಿ ಟಿಫನ್ ಮಾಡಿರಲಿಲ್ಲ, ಸೊ ಅದಕ್ಕೋಸ್ಕರ ಟಿಫನ್ ಮಾಡೋಣ ಅಂತ ಹೋಟ್ಲಿಗೆ ಬರ್ತಾ ಇದ್ದೀವಿ. ಚಿನ್ಸ್, ನನಗೆ ಉಪ್ಪಿಟ್ಟು, ಅವನಿಗೊಂದು ಇಡ್ಲಿ.
ನಾನು ತಿಂಡಿಗೆ ಉಪ್ಪಿಟ್ಟು ಕೇಳಿದೆ, ಬಟ್ ಅಲ್ಲಿ ಉಪ್ಪಿಟ್ಟೇ ಇರಲಿಲ್ಲ. ಅದಕ್ಕೋಸ್ಕರನೇ ಸೆಟ್ ದೋಸೆ ಮತ್ತು ಇಡ್ಲಿ ಸಾಂಬಾರು ತೊಗೊಬಂದೆ.
ಉಮೇಶ್ ಅವ್ರಿಗೆ ನಿಜ ಬೇಜಾರಾಗ್ತಿದೆ ಪಾಪ. ಬಾಯಪ್ಪ,
ಬಾಯಪ್ಪ.
ಬಾಯ್ ಚಿನ್ಸ್. ಮಕ್ಷಿ, ಅಲ್ಲ ಅಪ್ಪಂಗೆ ಬಾಯ್ ಹೇಳು, ಎದ್ದು ನಿಂತ್ಕೊಂಡು.
ಅಪ್ಪ ಬಾಯ್. ಅಯ್ಯೋ.
ಮಕ್ಷಿ, ಅಪ್ಪ ಬೇಕು ಅನ್ನಿಸ್ತೈತಾ? ಅಪ್ಪ ಬೇಗ ಬರುತ್ತೆ ಬಾ, ಆಯ್ತಾ? ಬೇಕಪ್ಪ? ಹೋಗ್ಬೇಕಾದ್ರೆ ಸುಮ್ಮನೆ ಇದ್ದೆ, ಮತ್ತೆ ಅಪ್ಪ ಹೋಗ್ಬೇಕಾದ್ರೆ ಸುಮ್ಮನೆ ಇದ್ದೆ, ಅವಾಗ್ಲೇ ಕರಿಬೇಕಿತ್ತು ತಾನೇ ಅಪ್ಪ ಬನ್ನಿ ಅಂತ. ಕೂಗು, ಅಲ್ಲೆಲ್ಲಾರು ಇರುತ್ತೆ,
ಅಪ್ಪ.
ಜೋರ ಕೂಗು.
ಅಪ್ಪ ಅಪ್ಪ ಅಪ್ಪ.
ಪಾಪ ಮೋಕ್ಷಿ, ಅಮ್ಮಮ್ಮ ಮನೆಗ್ ಬರುತ್ತೆ ಬಿಡು ಮಕ್ಷಿ.
ಅಳು ಬತ್ತೈತಾ?
ಶ್ರೀ ತೆಜಿಗೆರಮ್ಮ ಹಬ್ಬಕ್ಕೆ ಎಲ್ಲ ರೆಡಿ ಆಗ್ತಾ ಇದೀವಿ.
ಅದೇನ
ಆದ್ರೂ ನಮ್ಮ ಅವ್ವಾರು ನನಗೆ ಹಗ್ಗ ವರ್ಷ ಕೆಲಸ ಕೊಟ್ಬಿಟ್ಟಾರೆ. ಪೂಜೆ ಮಾಡ್ಬಿಟ್ಟು ಈಗ ಬಂದು ಹಗ್ಗ ಹೊಸಿತಾ ಇದೀನಿ. ನಮ್ಮ ಅಕ್ಕವ್ರು ವಿಡಿಯೋ ಮಾಡ್ತಾವ್ರು ನೋಡಿ.
ನೋಡಿ, ನಮ್ಗೆ ಹಗ್ಗ ಹೊಸಿಕೆ ಮಿಷಿನೇ ಬೇಡ, ನಾಲ್ಕು ಕೈ ಇದ್ರೆ ಸಾಕು.
ನಾಲ್ಕಲ್ಲ ಎರಡು.
ನಾಲ್ಕಲ್ವಾ? ಆ ಕಡೆ ಎರಡು, ಈ ಕಡೆ ಎರಡು. ಇನ್ನು ಈ ಕಡೆ ಅಂತೂ ಅಡುಗೆಗೆ ಪ್ರಿಪ್ರೇಷನ್ ನಡೀತಾ ಇದೆ. ಇವ್ರು ಯಾವಾಗಲೂ ನನ್ನ ನೈಟಲ್ಲಿ ಇದ್ದೀನಿ ತೋರಿಸ್ಬಿಡಿ ತೋರಿಸ್ಬಿಡಿ ಅಂತಿದ್ದಾರೆ, ಆದರೂ ತೋರಿಸ್ತಿದ್ದೀನಿ.
ಒಂಚೂರು ಹತ್ಕೊತೇನೆ.
ಅವರು ನಮ್ಮ ಅಜ್ಜಿ, ಅವನು ಏಕನಾಥ್ ಏಕನಾಥ.
ಒಂಚೂರು ಎತ್ಕತ್ತೀಯಾ?
ಏ ಆಯ್ ಅನ್ನ ಎಲ್ಲರೂ. ಆಯ್ ಕಿಶಿಕಾ, ಏ ಕಿಶಿಕಾ, ಕಿಶಿಕಾ ಆಯ್ ಹಾಯ್ ಹಾಯ್ ಹಾಯ್. ಅವನ್ ಮಾತ್ರ ಯಾವಾಗಲೂ ಹಸು ಹತ್ರನೇ ಇರೋದೇ ಅವನು. ಅವಳೆಲ್ಲ
ಅಲ್ಲೇ ಗಂಟಕ್ಕಿಲ್ವಾ ಅದೇ.
ಅಲ್ಲೇ ಇಲ್ವಾ?
ಬನ್ನಿ, ಇಲ್ಲಿ ದೊಡ್ಡ ಮನುಷ್ಯರು ಹಾಲು ಕರಿತಾ ಇದ್ದಾರೆ, ತೋರಿಸ್ತೀನಿ. ಅಲ್ಲೊಬ್ಳು ದೊಡ್ಡ ಮನುಷ್ಯ ಹಾಲು ಕರಿತಾ ಇದ್ದಾಳೆ. ಎಲ್ಲಿ ಚಿನ್ನಿ, ಎಲ್ಲಿದೆಯಾ ಚಿನ್ನಿ? ಏ ಹಿಂದೂ ಪರ್ವ. ಇವರೆಲ್ಲ ಹಾಲು ಕರಿಯೋದು ದೊಡ್ಡ ಮನುಷ್ಯರು. ಇದು ನೋಡಿ, ಇದು ನಮ್ಮ ಹಳ್ಳಿ. ಹಳ್ಳಿ ನೋಡೋಕ್ಕೇನೆ ಎಷ್ಟು ಚಂದ. ಅದೊಂದು ನಮ್ಮ ಮಮ್ಮಿ ಗುಮ್ಮಿ ಹೇಳದ್ನಲ್ಲ, ಎಂತ ಅಂಡೆ ಟೀ ಕುಡಿತಾರೆ ಅಂತ, ಇವರೇ ಇವರೇ. ಹಾಯ್ ಅನ್.
ಇವತ್ತು ನಮ್ಮೂರಿಗೆ ದೇವ್ರು ಬರ್ತಾಯಿದೆ. ದೇವ್ರು ಬರೋದು ಸಂಜೆ ಒಂದು ನೈಟ್ ಏಳು ಗಂಟೆ ಮೇಲೆ ಬರುತ್ತೆ. ಬಟ್ ಮಧ್ಯಾಹ್ನನೇ ಇದು ಅರಿಶಿಣದ ಸಾಮಾನ ತಂದು ಮನೆಗೆ ಇಟ್ಟಿರ್ತಾರೆ. ಯಾರ ಮನೇಲಿ ದೇವ್ರನ್ನ ಕೂರಿಸ್ತಾರೆ ಅವ್ರ ಮನೆಗೆ ಮಧ್ಯಾಹ್ನಕ್ಕೇ ಅರಿಶಿನ ಸಾಮಾನು ತಂದಿಡ್ತಾರೆ. ಇನ್ನು ಕೆಂಪು ಸಾಮ ಮತ್ತು ಅಡ್ಡೆ ದೇವರು ನೈಟ್ ಬರುತ್ತೆ. ಇವತ್ತು ದೇವ್ರು ಬರುತ್ತೆ ಅನ್ನಲ್ಲ, ದೇವ್ರ ಜೊತೆ ಸ್ವಲ್ಪ ಜನ ಒಂದು ಇಪ್ಪತ್ತು ಮೂವತ್ತು ಜನ ಅವ್ರ ಊರಿನವರು ಸಹ ಬಂದಿರ್ತಾರೆ. ಅದಕ್ಕೋಸ್ಕರನೇ ಅವರಿಗೆಲ್ಲ ಅಡುಗೆ ಮಾಡಬೇಕಲ್ಲ, ಅದಕ್ಕೆ ಇಲ್ಲಿ ರೆಡಿ ಮಾಡ್ಕೊತಾ ಇದ್ದಾರೆ. ಅವರಲ್ಲ, ಅವ್ರ ಜೊತೆಗೆ ಅದೇ ನಮ್ಮ ಒಟ್ಟಾರದವ್ರು ನಮ್ಮ ಒಟ್ಟಾರದವರು ಮತ್ತು ಊರಿನವರು ಎಲ್ಲರೂ ಬರ್ತಾರೆ. ಅವ್ರಿಗೆಲ್ಲರಿಗೂ ಅಡುಗೆ ಮಾಡಬೇಕಲ್ಲ, ಅದಕ್ಕೋಸ್ಕರ ಇಲ್ಲಿ ರೆಡಿ ಮಾಡ್ಕೊತಾ ಇದ್ದಾರೆ. ಅಲ್ಲಿ ತರಕಾರಿ ಎಲ್ಲ ಹೆಚ್ಕೊತಿದ್ರು. ಇನ್ನು ಇಲ್ಲಿ ಗಂಡಸರೆಲ್ಲ ಪಾತ್ರೆಗಳು ತೊಳ್ಕೊಂಡು ಆ ಕಡೆ ಒಲೆನೂ ಹಚ್ಚಿದ್ರು. ಆಲ್ಮೋಸ್ಟ್ ಆಗಲೇ ಒಂದು ಸಿಕ್ಸ್ ತರ್ಟಿ ಆಗಿತ್ತು ಅನಿಸುತ್ತೆ.
ನೈಟ್ ಊಟ ಅಲ್ವಾ, ಅಂದರೆ ದೇವರೆಲ್ಲ ತಂದು ಪೂಜೆ ಮಾಡಿ ಮನೆ ಒಳಗಡೆ ಕೂರಿಸೋಷ್ಟ್ರಲ್ಲೆಲ್ಲ ತುಂಬ ಒಂದು ಲೆವೆನ್ ಲೆವೆನ್ ತರ್ಟಿ ಆಗಿಬಿಡುತ್ತೆ. ಆವಾಗಲ್ವ ಊಟ. ಸೊ ಅದಕ್ಕೋಸ್ಕರ ಲೇಟಾಗೇ ಅಡುಗೆ ಮಾಡ್ತಿದ್ದಾರೆ. ಒಂದು ಸೆವೆನೇ ಆಗಿತ್ತು ಅನಿಸುತ್ತೆ.
ನೋಡು, ನಾನು ಶುಕ್ರವಾರ ಬಂದೆ ಕಣೆ, ಹೋದ ಶುಕ್ರವಾರ.
ತಮ್ಮಣ್ಣ ಯಾವಾಗ ಬಂದ್ರಿ? ಆಯ್ ಧ್ರುವಿ, ಯಾಕೋ ಸೈಲೆಂಟ್ ಆಗ್ಬಿಟ್ಟವ್ನ ಈ ಸಲ.
ಇಲ್ಲ, ಇಷ್ಟಂತ ಆಡ್ತಿದ್ದ ಇಲ್ಲಿದ್ದು ನೋಡಿ ಮೋಕ್ಷಿ ಬಂದ.
ಹ್ಞೂ, ಮೋಕ್ಷಿ ಅಲ್ಲಿ ಸಾಮಾನು ಕೂರ್ಸೋರಲ್ಲ, ಅಲ್ಲಿ ಆಟ ಆಡ್ತಾವನೆ. Hi hi Kishika, hi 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 hi. ಎಷ್ಟು ಟೊಮೊಟೊ ತಿನ್ನೋದು ನೀನು? ಹಾಂ, ನಾಳೆ ನಿನ್ನ ನಿಮ್ಮ ಅಮ್ಮನ ಫೋನಲ್ಲಿ ನೋಡು ಬರ್ತೀಯ, ಆಯಿತಾ? ಎಷ್ಟು ಟೊಮೊಟೊ ತಿಂತೀಯಾ? ಎರಡು ತಿಂದ? ಹೊತ್ತು ತಿಂತೀಯಾ? ಆಮೇಲೆ ಹೊಟ್ಟೆಲಿ ಹುಳ ಆಗುತ್ತೆ. ಏ ಕಿಶಿಕ ಬರ್ತಾವಳೆ, ಟೊಮೊಟೊ ಕೊಡ್ಬೇಡಿ. ಯಾರು? ಅಲ್ಲ ಅಲ್ಲ, ನಮ್ಮ ಬ್ಲಾಗಲ್ಲಿ ನೀವು ಬರಲಿ ಅಂತ. ಏಯ್ ಮೋಕ್ಷಿ, ಅಲ್ಲೇ ಹೋಗ್ತಿದ್ಯಾ? ಬಾ, ಬೇಡ. ಮಣ್ಗಿಣ್ ಬಾಯ್ಗೆ ಹಾಕೊಂಡಿಯ ಮೆತ್ತಗೆ. ಹಾ ಇಲ್ಲ, ಕಳ್ಳ. ಹ್ಞೂ, ಬೆಂಕಿ ಹಾಕಿ ಬಿಟ್ರು ಮುಚ್ಚಿ.